ಎಲ್ಲ ಸಮಸ್ತ ಗೋವಾ ಕನ್ನಡಿಗರಿಗೆ ನನ್ನ ನಮಸ್ಕಾರಗಳು. ಗೋವಾದ ಬಗ್ಗೆ, ಇದು ಗೋವಾದಲ್ಲಿ ಕನ್ನಡ ಭವನದ ಬಗ್ಗೆ ತುಂಬಾ ಚರ್ಚೆ ನಡೀತಾ ಉಂಟು ಈಗ ಆಲ್ರೆಡಿ. ಅದ್ರ ಬಗ್ಗೆ ಯಾವ ದಿಕ್ಕಿಗೆ ಹೋಗ್ತದೆ ಅಂತೇಳಿ ಈಗ ಸದ್ಯದ ಮಟ್ಟಿಗೆ ಯಾರಿಗೆ ಎಂಥದ್ದು ಗೊತ್ತಿಲ್ಲ. ನಾನೇನು ಹೇಳಕ್ಕೆ ಬಯಸ್ತೇನೆ ಅಂತ ಹೇಳಿದ್ರೆ, ನಮ್ಮ ಕನ್ನಡ ಭವನದ ಬಗ್ಗೆ ಎಲ್ಲ ಕನ್ನಡದವರು ಅಂತೇಳಿ ಎಲ್ಲ ಸಂಘ ಸಂಸ್ಥೆಗಳು, ಅದರಲ್ಲಿ ಜಾತಿ ಬರಬಾರ್ದು, ಜಾತಿಯ ಬಗ್ಗೆ ಡಿಸ್ಕಷನ್ ಇರಬಾರ್ದು. ಯಾವ ಸಮಾಜನೇ ಆಗಲಿ, ಬಂಟ್ರಾಗ್ಲಿ, ಲಿಂಗಾಯತರಾಗ್ಲಿ, ನಮ್ಮ ಬಂಜಾರ ತಂಡ ಆಗಲಿ, ನಮ್ಮ ತಾಂಡವ ಎದುರಾಗ್ಲಿ, ಯಾವುದೇ ಯಾವುದೇ ಸಮಾಜಗಳಾಗ್ಲಿ, ಕನ್ನಡ ಸಂಘಗಳಾಗ್ಲಿ, ಎಲ್ಲರಿಗೂ ಒಂದೇ ಮರದ ಅಡಿಯಲ್ಲಿ ಬರಬೇಕು. ಬೇರೆ ಬೇರೆ ಮರದ ಅಡಿಯಲ್ಲಿ ನಿಂತ್ಕೊಂಡ್ರೆ ಅದಾಗುದಿಲ್ಲ. ಒಂದೇ ಮರದ ಅಡಿಯಲ್ಲಿ ಬಂದು ಅದರ ಬಗ್ಗೆ ನಾವು ಡಿಸ್ಕಸ್ ಮಾಡಬೇಕು. ಹೇಗೆ ಮಾಡುದು, ಎಂಥದ್ದು ಬಗ್ಗೆ ಏನ್ ಮಾಡ್ಬೇಕು, ಯಾರೇ ಯಾರ ಯಾವ ರೀತಿ ಮಾಡ್ಬೇಕಂತ ಹೇಳಿ ಅದ್ರ ಬಗ್ಗೆ ಎಲ್ಲ ನಾವು ಡಿಸ್ಕಸ್ ಮಾಡ್ತಿದ್ದೇವೆ. ಆ ಡಿಸ್ಕಸ್ ಆದ ತಕ್ಷಣ ಇಮಿಡಿಯೇಟ್ಲಿ ನಾನೊಂದು ನನ್ನ ಎಲ್ಲ ನನ್ನ ಕಮಿಟಿಯವರ ಜೊತೆಗೆ ಮಾತಾಡಿ ಇಮಿಡಿಯೇಟ್ಲಿ ಒಂದು ಡೇಟ್ ಫಿಕ್ಸ್ ಮಾಡ್ತೇವೆ. ಆ ಡೇಟ್ ಫಿಕ್ಸ್ ಮಾಡಿದ ತಕ್ಷಣ ಎಲ್ಲರೂ ಎಷ್ಟು ಜನ ನಮ್ಮ ಸಂಘ ಸಂಸ್ಥೆಯವ್ರದ್ದು ಭೇದ ಭಾವ ಮಾಡ್ಕೊಳ್ದಲೆ ಅವ್ರದ್ದು ಪರ್ಸನಲ್ ಏನೇ ಇದ್ರು ಸಹ ಅದನ್ನಲ್ಲಿ ಬದಿಗಿಟ್ಟು ಕನ್ನಡದವರಿಗಾಗಿ ಅಂತ ಹೇಳಿ ಎಲ್ಲ ಒಟ್ಟು ಬರ್ಬೇಕಂತೇಳಿ ನಾನು ಕೇಳ್ಕೊಳ್ತೇನೆ. ಏನೇ ಇರಲಿ, ಏನೋ ಪರ್ಸನಲ್ ಏನೇ ಇರ್ಬೋದು, 10 ವರ್ಷದಲ್ಲ, 5 ವರ್ಷ, 2 ವರ್ಷ, 3 ವರ್ಷ, ಮೊನ್ನೆ ಆಗಿದ್ದು ಇನ್ನೇನಾಗಿದ್ದು ಪರ್ಸನಲ್ ತಗೊಂಡು ಬರಬೇಡಿ. ಕನ್ನಡದವರಿಗಾಗಿ ನಾವೆಲ್ಲ ಒಟ್ಟಾಗುವ, ಕನ್ನಡಕ್ಕಾಗಿ ಏನಾದರೂ ನಮ್ಮ ಕನ್ನಡ ಜನಗಳಿಗಾಗಿ ಮಾಡುವ. ಇದೊಂದು ನಮಗೆ ಒಂದು ಎಂಥದ್ದು ಒಂದು ಟೈಮ್ ಬಂದಿದೆ. ಈ ಟೈಮಲ್ಲಿ ನಾವು ಎಲ್ಲ ಸೇರಿ ಮಾಡಿದ್ರೆ ಮುಂದಿನ ನಮ್ಮ ಪೀಳಿಗೆಗೆ, ಎಕ್ಸಾಂಪಲ್ ನಿಮಗೆ ಇನ್ನೊಂದು ಹೇಳೋದಂದ್ರೆ ನೋಡಿ, ಕೇರಳಕ್ಕೆ ಹೋಗಿ ಅಲ್ಲಿ ಕನ್ನಡ ಭವನ ಇದೆ, ಡೆಲ್ಲಿಗೆ ಹೋಗಿ ಅಲ್ಲಿ ಕನ್ನಡ ಭವನ ಇದೆ, ಮಹಾರಾಷ್ಟ್ರಕ್ಕೆ ಅಲ್ಲಿ ಕನ್ನಡ ಭವನ ಇದೆ. ಖಾಲಿ ನಮ್ಮ ಗೋವಾದಲ್ಲಿ ಕನ್ನಡ ಭವನ ಇಲ್ಲ. ಅದು ಗೋವಾದ ಭವನ ಬೇರೆ ಕಡೆಯಲ್ಲಿ ಎಲ್ಲ ಇದೆ, ಆದ್ರೆ ನಮ್ದು ಇಲ್ಲಿ ಇದೆಯಾ? ಇಲ್ಲ. ಅದಕ್ಕಾಗಿ ನಾವು ಗೌರ್ಮೆಂಟ್ ಥ್ರೂ ಅಲ್ಲಿ ಹೋಗ್ದಲೆ ನಮ್ಮ ಪಬ್ಲಿಕ್ ಥ್ರೂ ಅಲ್ಲಿ ಹೋಗಿ, ಇವನ್ ಕರ್ನಾಟಕದಲ್ಲಿ ಎಷ್ಟೋ ಸಂಸ್ಥೆಗಳಿದ್ದಾವೆ ಕನ್ನಡಕ್ಕಾಗಿ ಕೆಲಸ ಮಾಡ್ಲಿಕ್ಕೆ, ಎಷ್ಟೋ ಮಠ ಮಂದಿರಗಳಿದ್ದಾವೆ, ಅವರು ಸಹ ಕನ್ನಡಕ್ಕಾಗಿ ಕನ್ನಡ ಉಳಿಬೇಕು ಬೆಳಿಬೇಕು ಅನ್ನೋ ರೀತಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಎಷ್ಟೋ ಜನ ಇದ್ದಾರೆ. ಆದ್ರಿಂದ ನಾವು ಕನ್ನಡ ನಮ್ದು ಉಳಿಬೇಕು ಬೆಳಿಬೇಕು ಅಂತ ಇರ್ಬೇಕಾದ್ರೆ ನಮ್ಮ ಕನ್ನಡ ಭವನ ಅಂತೇಳಿ ಒಂದು ದೊಡ್ಡ ನಮ್ದೊಂದು ಬೋರ್ಡ್ ಇದ್ದದ್ದು ನಮ್ಗೆ ಇರ್ಬೇಕು. ಆ ಇರ್ಬೇಕಾದ್ರೆ ನಾವೆಲ್ಲ ಒಟ್ಟಾಗ್ಬೇಕು. ಆದ್ರಿಂದ ಡೇಟ್ ರೀಸೆಂಟ್ಲಿ ನಾವು ಅನೌನ್ಸ್ ಮಾಡ್ತೇವೆ. ಇನ್ನೊಂದ್ಸಲ ಕೈ ಮುಗಿತೇನೆ ಎಲ್ಲ ಕನ್ನಡ ಜನಗಳಿಗೆ, ಎಲ್ಲ ಕನ್ನಡ ಜನ, ಎಲ್ಲ ಸಮಾಜದವರಿಗೆ, ಎಲ್ಲ ಸಂಘ ಸಂಸ್ಥೆಗಳಿಗೆ, ಎಲ್ಲರೂ ಬಂದು ಆ ಮೀಟಿಂಗ್ ಅಲ್ಲಿ ಅಟೆಂಡ್ ಆಗಿ ನಿಮ್ಮ ನಿಮ್ಮ ಸಜೆಷನ್ ಕೊಟ್ಟು ನಾವು ಮುಂದೆ ಹೋಗುವ ಅಂತೇಳಿ. ನಮಸ್ಕಾರ.